ಅಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತ ಹಾಕಿದ್ದೀನಿ. ಅದರ ಮಧ್ಯದಲ್ಲೇ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗಡೆ ಒಂದು ಅಕ್ಷರ ಬರೆದಿದ್ದೀನಿ. ಆಮೇಲೆ ದೊಡ್ಡ ವೃತ್ತವನ್ನು 8 ಭಾಗ ಮಾಡಿ ಒಂದೊಂದು ಭಾಗದಲ್ಲಿ ಎರಡೆರಡು ಅಕ್ಷರ ಬರ್ಕೊಂಬಂದಿದ್ದೀನಿ. ನೀನು ಮಧ್ಯದಾಗಿರ್ತಕ್ಕಂಥ ಅಕ್ಷರ, ವೃತ್ತದ ಹೊರಗಡೆ ಇರ್ತಕ್ಕಂಥ ಎರಡು ಅಕ್ಷರ ಸೇರಿಸಿ ಹೇಳಿದರೆ ಒಂದು ಪದ ಆಗುತ್ತೆ. ಹಂಗೆ ಹೇಳ್ಕೊಂಬರಪ್ಪ ಒಂದು ಕಡೆಯಿಂದ.
ಕಕಿಲ ಕ ಗಕಮುಗು ನಗಸುನೀತ ಕಾಗುಣಿತ ಆ ಕಿಳೆ ಕಕಿಲ ಕ the ದಕಿಲ the ಟ ಕಾದಾಟ ಕಕಿಲ ಕ ನ the ಕಾಣಾದ ಕಕಿಲ ಕ ಲ the ಕಾಲಾದ ಕಕಿಲ ಕ ಮ ನ ಕಾಮಾನ ಕಕಿಲ ಕ ನ ನ ಕಕಿಲ ನ ಕಾನಾನ ಕಕಿಲ ಕ ಗ the ಕಾಗದ ಕಕಿಲ ಕ ಯ ಕ ಕಾಯಕ ಕಕಿಲ ಕ ರ ನ ಕಾರಣ.
ಸೂಪರ್ ಮರಿ, ಸೂಪರ್. ನಿನ್ನ ಹೆಸರು ಹೇಳಪ್ಪ ಹಂಗೆ.
KM ಚಕಿಲ ಚ ವಂಶತುರ್ವಿ ಕ KM Charvik.
Very good. ಭಾಳ ಸುಲಲಿತವಾಗಿ ಹೇಳಿದೆ, ಎಲ್ಲೂ ತೊಡಕಿಲ್ದಂಗೆ ಸರಳವಾಗಿ ಭಾಳ ಮುದ್ದಾಗಿ ಹೇಳಿದೀಯ. ನೀನು ಎಷ್ಟು ಮುದ್ದಾಗಿದ್ದೀಯೋ ಹಂಗೆ ಅಷ್ಟೇ ಮುದ್ದಾಗಿ ಅದನ್ನು ಹೇಳಿದೀಯ. ಅದಕ್ಕೆ ನಿನಗೆ ನಾನು ನಮಸ್ಕಾರ ಕೊಡ್ತ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ನಮಸ್ಕಾರಗಳು ಹೇಳಪ್ಪ.
ನಮಸ್ಕಾರಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.